ಆ, ನಮಸ್ತೆ, ಇದು D P L season three. So ಇವತ್ತು ಏಯ್ಟೀನ್ ಆ್ಯಂಡ್ ನೈನ್ಟೀನ್ ನಾವು ಹಮ್ಮಿಕೊಂಡಿದ್ದೀವಿ ಆ, ಇವತ್ತಿನ ಈ ಒಂದು ಕಾರ್ಯಕ್ರಮ. ಸೊ ತುಂಬ ಚೆನ್ನಾಗಿ ಬರ್ತಾ ಇದೆ. ಆ, ನಮ್ಮ ಸ್ಟುಡಿಯೋ ಟೀಮಿಂದ ಸೌಂಡ್ ಮ್ಯಾಪು ಮತ್ತು ಬಜರಂಗಿ ಬಾಯ್ಸ್, ಈ ಥರ ಬೇರೆ ಬೇರೆ ಟೀಮ್ಗಳು ಬಂದಿದೆ. So all the very best, ಚೆನ್ನಾಗಿ ಆಡಿ. ಆ್ಯಂಡ್ ಇದು ತರ್ಡ್ ಸೀಸನ್. ಲಾಸ್ಟ್ ಸೀಸನ್ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ ಆ್ಯಂಡ್ ಫೋರ್ತ್ ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಇದ್ದೀವಿ.
ಟೋಟಲ್ ಎಷ್ಟು ಟೀಮ್ಸ್ ಬಂದಿದೆ?
ಟೋಟಲ್ ನೈನ್ ಟೀಮ್ಸ್ ಇದೆ, ಒಂಬತ್ತು ಟೀಮ್ ಇದೆ.
ಓಕೆ, ಲಾಸ್ಟ್ ಟೈಮ್ಗೂ ಎಷ್ಟು ಟೈಮ್ ಈ ಟೈಮ್ಗೂ ಏನು ಡಿಫ್ರೆನ್ಸ್?
ಡಿಫ್ರೆನ್ಸ್ ಏನಿಲ್ಲ, ಟೀಮ್ಸ್ ಆಲ್ಮೋಸ್ಟ್ ಸೇಮ್ ಇದೆ. ಕೆಲವೊಂದು ಟೀಮು ಮತ್ತು ಕೆಲವೊಂದು ಪ್ಲೇಯರ್ಸ್ ಚೇಂಜ್ ಆಗಿದ್ದಾರೆ ಮತ್ತು ಕೆಲವೊಂದು ಪ್ಲೇಯರ್ಸ್ ಶಫಲ್ ಶಫಲ್ ಆಗಿದ್ದಾರೆ. ಆ, ಮುಂಚೆ ಅವ್ರು ಪ್ಲ್ಯಾನ್ ಮಾಡಿದ ಪ್ರಕಾರ ಸೇಮ್ ಟೀಮ್ ಆಡಬೇಕು ಅಂತಿತ್ತು. ಬಟ್ ನಾವು ಈ ಸತಿ ಏನು ಮಾಡೋದು, ಸ್ವಲ್ಪ ಕಾರ್ಡ್ ಹೋಲ್ಡರ್ಸ್ನ ಪ್ರಾಮಿನೆನ್ಸ್ ಜಾಸ್ತಿ ಕೊಡಬೇಕು ಅಂತೇಳಿ ಟೀಮ್ ಸ್ವಲ್ಪ ಶಫಲ್ ಆಗಿದೆ ಮತ್ತು ವೆನ್ಯೂ ಸ್ವಲ್ಪ ಇನ್ನು ಸ್ವಲ್ಪ ಅಪ್ಗ್ರೇಡ್ ಆಗಿದೆ ವೆನ್ಯೂ. ಹಾಗೆ.
ವಿನ್ನರ್ಸ್ಗೆ ಏನಾದರೂ ಕ್ಯಾಶ್ ಪ್ರೈಸ್ ಇದೆಯಾ?
ಅದಿನ್ನೂ ಡಿಸೈಡ್ ಮಾಡಿಲ್ಲ. ಆ, ಇನ್ನು ಈಗ ನಾಳೆ ಇರೋದು ಫೈನಲ್ಸ್, ನಾಳೆ ಕೂಡ ಗೊತ್ತಾಗುತ್ತೆ.
D P L season three dubbing premier league ನಮ್ಮ ಡಬ್ಬಿಂಗ್ ಆರ್ಟಿಸ್ಟ್ಗಳು, ಸ್ಟುಡಿಯೋ ಓನರ್ಸು, ಇಂಜಿನಿಯರ್ಸು ಎಲ್ಲ ಸೇರಿ ಮಾಡುವಂಥ ಹಬ್ಬ. ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನಮ್ಮ team Bajrangi boys, second match ನಮ್ಮದು. So waiting for our team.
Hi, ಎಲ್ರಿಗೂ ನಮಸ್ತೆ. ನಾನು ಶ್ರವಣ್ ಕುಮಾರ್, ಸೋಮನಾಥ್ ತಂಡದ ಟೀಮ್ ಕ್ಯಾಪ್ಟನ್. ಸೊ ನಾವಿವತ್ತು season three D P L dubbing premier league ಆಡ್ತಾ ಇದ್ದೀವಿ. ಸಕ್ಸಸ್ಫುಲಿ ಮೂರನೇ ಸೀಸನ್ ಇವತ್ತು ಆಡ್ತಾ ಇರೋದು ನಾವು. ಆರ್ ಆರ್ ನಗರ್ ಕಾಲೇಜ್ ಗ್ರೌಂಡಲ್ಲಿ ನಡೀತಾ ಇದೆ. ಸೊ ಎಲ್ಲರೂ ತುಂಬ ಜೋಶಲ್ಲಿದ್ದೀವಿ. ಸೊ ಗೆಲ್ಬೇಕು ಅಂದ್ಕೊಂಡಿದ್ದೀವಿ. ಸೊ ನಮ್ಮ ಟೀಮಲ್ಲಿ ಒಂದು ಹನ್ನೊಂದು ಜನ ಈಗ ರೆಡಿ ಆಗ್ತಿದ್ದಾರೆ, ಪ್ರಾಕ್ಟೀಸ್ ಎಲ್ಲ ಮಾಡ್ತಿದ್ದಾರೆ. ಆ, ನೋಡೋಣ ಏನಾಗುತ್ತೆ ಅಂತ. ಸೊ ಆಲ್ the best ಎಲ್ಲ ಟೀಮ್ಗೂ. ಒಂದು ಎಂಟೊಂಬತ್ತು ಟೀಮ್ ಇದೆ, ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಆಡ್ತಿದ್ವಿ. ಸೊ ನಮ್ಮೆಲ್ಲ ಡಬ್ಬಿಂಗ್ ತಂಡದವರು ಸೇರಿಕೊಂಡು ಆಡ್ತಾ ಇರೋ ಒಂದು ಮ್ಯಾಚ್ ಇದು. ಸಕ್ಸಸ್ಫುಲಿ ಮೂರನೇ ಸೀಸನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ತಯಾರಿ ಅಂದರೆ ಲೈಕ್ ಕೆಲಸದ ಮಧ್ಯೆ ಮಾಡ್ಕೋಬೇಕಾಗಿರೋದು ಇದು. ನಮ್ಮ ಡಬ್ಬಿಂಗು ಅದು ಇದೆಲ್ಲ ಕೆಲಸ ಬಿಟ್ಟು ಬೆಳಿಗ್ಗೆ ಲೈಕ್ ಎಲ್ಲರೂ ಒಂದು ಸೇರೋ ಥರ ಯಾವ್ದಾದ್ರು ಒಂದು ಗ್ರೌಂಡಲ್ಲಿ ಬೆಳಿಗ್ಗೆ ಬೇಗ ಎದ್ದು ವರ್ಕ್ ಮಾಡಿ, ಪ್ರಾಕ್ಟೀಸ್ ಮಾಡ್ತಾ ಆ ಥರ ತಯಾರಿ ಮಾಡ್ಕೊಂಡಿದ್ದೀವಿ. ಹೋಪ್ ಫಾರ್ the best ಅಷ್ಟೇ. Thank you.
ನನ್ನ ಹೆಸರು ಅನ್ವಿತ್ ಅಂತೇಳಿ. ನಾನು ಲಗನ ಬಾಯ್ಸಿಂದ ಆಟ ಆಡ್ತಿದ್ದೀವಿ. ಡಿ ಪಿ ಎಲ್ ಮೂರು ವರ್ಷದಿಂದ ತುಂಬ ಚೆನ್ನಾಗಿ ಆಗ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ನಾವು ಕೂಡ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಎಲ್ಲ ಮಾಡಿಕೊಂಡು ಇನ್ನೂ ತುಂಬ ಚೆನ್ನಾಗಿ ಆಟ ಆಡಬೇಕು ಅಂದ್ಕೊಂಡು ಬಂದಿದ್ದೀವಿ. ಆ, ಇಲ್ಲಿ ವೆದರು ಮತ್ತು ಇಲ್ಲಿದು ಎನ್ವೈರ್ಮೆಂಟ್ ನೋಡ್ತಾ ಇದ್ದರೆ ಪಕ್ಕ ಸಕ್ಕದಾಗೆ ಆಗತ್ತೆ ಅಂತ ನಾವು ಅಂದ್ಕೊಂಡು ಬಂದಿದ್ದೀವಿ. ಆ, ಖಂಡಿತವಾಗ್ಲೂ ಆಗತ್ತೆ. ಸೊ ಈ ಸಲ ಲಾಸ್ಟ್ ಟೈಮು ಒಂದು ಕಪ್ ಹೊಡೆಯೋಕ್ಕೆ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಆದರೆ ಈ ಸಲ ಹೊಡಿತೀವಿ ಅನ್ನೋ ನಂಬಿಕೆಯಲ್ಲಿ ಬಂದಿದ್ದೀವಿ. ಸೊ ಎಲ್ಲರಿಗೂ ಆಲ್ the best ಅಂತ ಹೇಳ್ತೀವಿ. ಎಲ್ಲರೂ ಚೆನ್ನಾಗಿ ಆಟ ಆಡೋಣ. ಅದೇ ರೀತಿಯಾಗಿ ಪ್ರತಿ ವರ್ಷ ಇದು ನಡೀತಾ ಇರಬೇಕು. ನಾವೆಲ್ಲ ಒಂದಿಗೆ ಸೇ ಒಟ್ಟಿಗೆ ಸೇರೋದೇ ತುಂಬ ದೊಡ್ಡ ಖುಷಿ, ಎಲ್ಲ ಆರ್ಟಿಸ್ಟ್ಗಳು ಒಟ್ಟಿಗೆ ಸೇರೋದು. ಸೊ ಈ ಕ್ಷಣ ಕಾಯ್ತಾ ಇರ್ತೀವಿ ವರ್ಷ ಪೂರ್ತಿ. ಈ ಕ್ಷಣ ಬಂದಾಗ ಅದನ್ನು ನಿಜವಾಗ್ಲೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. Thank you.
ನಮಸ್ಕಾರ, ನಾನು ರತೀಶ ಬಿ ಆರ್, ಹರಿವು ಕ್ರಿಯೇಷನ್ಸ್ನ ಆ, ನಿರ್ದೇಶಕ. ನಮ್ಮದು ಇವತ್ತು ಡಿ ಪಿ ಎಲ್ಲಲ್ಲಿ ಹರಿವು ಹುಡುಗರು ಅನ್ನೋ ಒಂದು ತಂಡ ಪಾಲ್ಗೊಳ್ತಾ ಇದೆ.
ಆ, ನಮ್ಮ ತಂಡದಲ್ಲಿ ಹೆಚ್ಚಾಗಿ ಹರಿವು ಆಟಗಾರರು, ಅಂದರೆ ಹರಿವು ಕ್ರಿಯೇಷನ್ಸ್ನಲ್ಲಿ ಕೆಲಸ ಮಾಡುವಂಥವ್ರು, ಎಲ್ಲ ಡಬ್ಬಿಂಗ್ ಮತ್ತು ಎಡಿಟಿಂಗ್ ಹಾಗೆ ಟ್ರಾನ್ಸ್ಲೇಷನ್ ಸುತ್ತ ಕೆಲಸ ಮಾಡೋರು. ಜೊತೆಗೆ ನಮ್ಮ ಡಬ್ಬಿಂಗ್ ಕಲಾವಿದರು ಹರ್ಷಿಲ್, ಸಂತೋಷ್ ಮತ್ತು ಲಿಖಿತ್ ಡ ಎಡಿಟರ್, ಇವರು ನಮ್ಮ ತಂಡದಲ್ಲಿದ್ದಾರೆ. ಟೀಮು ಒಂದು ರೀತಿಲಿ full and young and energetic ಆಗಿದೆ. ಇವತ್ತು ಒಳ್ಳೆ ಮ್ಯಾಚ್ನ, ಒಳ್ಳೆ ಪರ್ಫಾರ್ಮೆನ್ಸ್ನ ಪರ್ಫಾರ್ಮೆನ್ಸ್ನ ಕೊಡಬೇಕು ಅಂತ ಇದ್ದೀವಿ. ಎಲ್ಲರೂ ಸೇರಿ ಚೆನ್ನಾಗಿ ಎಂಜಾಯ್ ಮಾಡಬೇಕು ಅಂತ ಇದ್ದೀವಿ.
ಓಕೆ, ಈಗ ಡಬ್ಬಿಂಗ್ ಕಲಾವಿದರೆಲ್ಲ ಒಟ್ಟಿಗೆ ಸೇರಿರೋದು ಹೇಗೆ ಅನಿಸ್ತದೆ ಸರ್?
ತುಂಬ ಖುಷಿಯಾಗುತ್ತೆ. ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಡಬ್ಬಿಂಗ್ ಪ್ರೀಮಿಯರ್ ಲೀಗ್ ಅಂತ ಇವರು ರಾಘು ಕಲಾವಿದ ಮತ್ತು ಕ್ರುಸಿಬಲ್ ಸ್ಟುಡಿಯೋದವ್ರು ಸೇರಿ ಸ್ಟಾರ್ಟ್ ಮಾಡಿದಾಗ ಅದು ತುಂಬ ಖುಷಿಯಾಗುತ್ತೆ. ಯಾಕಂದರೆ ಐದು ಅಥವಾ ಆರು ವರ್ಷಗಳ ಹಿಂದೆ ಡಬ್ಬಿಂಗ್ ಅನ್ನೋದು ಎಲ್ಲೋ ಚಿಕ್ಕದಾಗಿತ್ತು. ಅದಾದಮೇಲೆ ಡಬ್ಬಿಂಗ್ ಮುನ್ನೆಲೆಗೆ ಬಂತು. ಅದ್ರ ಸುತ್ತ ಒಂದು ಆ, ಕಲಾವಿದರ ಮತ್ತು ತಂತ್ರಜ್ಞರ ಒಂದು ದಂಡು ಹುಟ್ಕೊಳ್ತು. ಅದು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀತಿದೆ. ಅದ್ರ ಜೊತೆಗೊಂದು ಮಾರುಕಟ್ಟೆನೂ ಬೆಳೀತಿದೆ ಅನ್ನೋದು ತುಂಬ ಖುಷಿಯಾದ ವಿಚಾರ. ಸೊ ಇಂಥ ಆ, ಒಂದು ಡಬ್ಬಿಂಗ್ ಪ್ರೀಮಿಯರ್ ಲೀಗ್ ಅಂತ ಒಂದು ಒಂದಷ್ಟು ಟೂರ್ನಮೆಂಟ್ಗಳಾಗಲಿ ಅಥವಾ ಇಂಥ ಒಂದು ಈವೆಂಟ್ಗಳಾಗಲಿ ಆಗಾಗ ಆಗ್ತಾ ಇರಬೇಕು. ಆವಾಗ ಡಬ್ಬಿಂಗ್ನ ಹಲವಾರು ಪ್ರತಿಭೆಗಳು ಒಂದು ಕಡೆಗೆ ಸೇರುತ್ತೆ, ಒಬ್ರಿಗೊಬ್ರಿಗೆ ಪರಿಚಯ ಆಗುತ್ತೆ. ಸೊ ಟ್ಯಾಲೆಂಟ್ ಎಕ್ಸ್ಚೇಂಜ್ ಅಂತ ಹೇಳ್ತೀವಿ, ಅಂಥದ್ದಾಗುತ್ತೆ. ಅದಕ್ಕೆ ನಿಜವಾಗ್ಲೂ ಇದೊಂದು ಒಳ್ಳೆ platform.
Okay, all the best sir.
Thank you.
Thank
ನಮಸ್ಕಾರ, ನನ್ನ ಹೆಸರು ಸುಹಾಸ್ ಆತ್ರೇಸ್ ಅಂತ. ನಮ್ಮ ಟೀಮಿನ ಹೆಸರು R C B. Full form ನಮ್ಮ ಟೂರ್ನಮೆಂಟ್ ಆದಮೇಲೆ ಹೇಳ್ತೀವಿ, ಬಟ್ ಸದ್ಯಕ್ಕೆ ಆರ್ ಸಿ ಬಿ ಅಷ್ಟೇ. ನಮ್ಮದು ಮೂರನೇ ಮ್ಯಾಚ್ ಇದೆ ರಾಯಲ್ ಎಡಿಟರ್ಸ್ ಟೀಮ್ ಮೇಲೆ. ಸೊ ತುಂಬ ಅದ್ಭುತವಾಗಿದೆ ದಿನ. ಆ, ಮಳೆಯಲ್ಲಿ ಬರುತ್ತೋ ಅಂತ ಭಯ ಆಗಿತ್ತು ನಮಗೂ ಅಷ್ಟೇ, ನಮ್ಮ ಆರ್ ಸಿ ಬಿಗೂ ಅಷ್ಟೇ, ಕೊಹ್ಲಿ ಆರ್ ಸಿ ಬಿಗೂ ಅಷ್ಟೇ. ಬಟ್ ನೋಡಿದ್ರೆ ಸನ್ನಿ ಇದೆ. So it's a good sign. I think ಇವತ್ತು ತುಂಬ ಚೆನ್ನಾಗಿರುತ್ತೆ. ಎಲ್ಲ ಟೀಮುಗಳು ಸ್ಟ್ರಾಂಗ್ ಆಗಿದೆ. So we'll get to see many close matches. Looking forward to playing.
okay, preparations ಎಲ್ಲ ಹೇಗಿದೆ ಬ್ರೋ?
ಪ್ರಿಪ್ರೇಷನ್ನು ಅದೇ ಮಳೆಯ ಕಾರಣ ಒಂದು ನಾಲ್ಕೈದು ದಿವಸ ಮಾಡೋಕ್ಕಾಗಿಲ್ಲ ಈ ವಾರ. ಬಟ್ ಮಾಡಿದ್ದೀವಿ, ಒಂದು ಐದಾರು ದಿವಸ ಅಂತೂ ಸೇರಿದ್ದೀವಿ. ನೋಡೋಣ ಅದು ಕ ಹೇಗೆ ಕನ್ವರ್ಟ್ ಆಗುತ್ತೆ ಫೀಲ್ಡಲ್ಲಿ ಅಂತ ಗೊತ್ತಿಲ್ಲ.